Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಮೆಸೇಜ್ ಅಥವಾ ಇವತ್ತಿನ ಟಾಪಿಕ್, ನೀವು ಕೇಳಲೇಬೇಕಾಗಿರುವಂತಹ ಮೆಸೇಜ್. ಓಕೆ, ಈ ಮೆಸೇಜ್ ನಿಮ್ಮವರೆಗೂ ರೀಚ್ ಆಗಿದೆ ಅಂದರೆ, ನಿಮಗೆ ಪಾಪಪ್ ಆಗಿದೆ ಅಂದರೆ, there is a hidden message ಅಂತ ಅರ್ಥ. ಸೊ ನಿಮಗೋಸ್ಕರನೇ ಈ ಮೆಸೇಜ್ ಬರ್ತಾ ಇದೆ. ಚೂಸನ್ ಒನ್ಗೆ ಇದು ರೀಚ್ ಆಗತ್ತೆ. May be point one percent ಅವ್ರಿಗೆ ಮಾತ್ರ ರೀಚ್ ಆಗಬಹುದು. I hope ಎಲ್ಲರಿಗೂ ರೀಚ್ ಆಗಲಿ ಅಂತ. ಸೊ ಆ ಒಂದು ನೀವು ಕೇಳಲೇಬೇಕಾದ ಮೆಸೇಜ್ ಏನಿದೆ ಅನ್ನೋದನ್ನು ಐಡೆಂಟಿಫೈ ಮಾಡ್ತೀನಿ. ಸೊ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ನಂಬರ್ ಒನ್, ಈ ಒಂದು ರೋಸ್ ಕ್ವಾರ್ಟ್ಸ್ ಬ್ಯೂಟಿಫುಲ್ ಏಂಜಲ್. ಈ ಏಂಜಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಈ ಒಂದು ಏಂಜಲ್ನ ಚೂಸ್ ಮಾಡಿ. Number two, little cute Buddha. Okay, ಈ ಕ್ಯೂಟ್ ಬುದ್ಧ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ you can choose this. ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಆಮೇಲೆ ಒಂದು ಕಾರ್ಡ್ ಅಥವಾ ಒಂದು ಪೈಲ್ನ ಚೂಸ್ ಮಾಡಿ ಅಥವಾ ಒಂದು ಆಬ್ಜೆಕ್ಟ್ನ ಚೂಸ್ ಮಾಡಿ. ಅಲ್ಲಿವರೆಗೂ ಮತ್ತೆ ಹೇಳ್ತಾ ಇದ್ದೀನಿ, ಗಮನ ಇಟ್ಟು ಕೇಳಿ. Note, note, note. So next September fifth, ಅದು ಗುರುವಾರ ಬರುತ್ತೆ. ಅವತ್ತಿನ ದಿನ ಬ್ಲಡ್ ಲೈನ್ ಹೀಲಿಂಗ್ ಮಾಡ್ತಾ ಇದ್ದೀನಿ. Ancestral ancestral therapy, ancestral healing, ancestor healing, blood line healing ಮಾಡ್ತಾ ಇದ್ದೀನಿ. ಸೊ ಇದೊಂದು ವರ್ಕ್ಶಾಪು, ಟೂ ಅವರ್ಸ್ ವರ್ಕ್ಶಾಪ್ ಇರುತ್ತೆ. ಇದಕ್ಕೆ ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಈ ಒಂದು ವರ್ಕ್ಶಾಪ್ಗೆ ಜಾಯಿನ್ ಆಗಬಹುದು. ಇದ್ರ ಬಗ್ಗೆ ಮಾಹಿತಿ ಏನಪ್ಪ ಅಂತಂದರೆ, ಬ್ಲಡ್ ಲೈನ್ ಹೀಲಿಂಗ್ ಮತ್ತು ಆನ್ಸಿಸ್ಟರ್ ಹೀಲಿಂಗ್ ಯಾಕೆ ಇಂಪಾರ್ಟೆಂಟು ಅಂತಂದರೆ, ನೆಕ್ಸ್ಟ್ ಅಕ್ಟೋಬರಲ್ಲಿ ಪಿತೃಪಕ್ಷ ಬರ್ತಿದೆ. ಎಲ್ಲರ ಮನೆಯಲ್ಲೂ ಪಿತೃ ಪಿತೃಪಕ್ಷ ಮಾಡಲ್ಲ, ಅಥವಾ ಕೆಲವೊಬ್ಬರು ಅದನ್ನು ಫಾಲೋ ಮಾಡಲ್ಲ.
ಪಿತೃಪಕ್ಷ ಮಾಡುವಾಗ ಏನೆಲ್ಲ ಫಾಲೋ ಮಾಡಬೇಕು ಒಂದು, ಎರಡನೇದು ಯಾರೆಲ್ಲ ಪಿತೃಪಕ್ಷ ಮಾಡೋದಿಲ್ಲ ಅವರೆಲ್ಲ ಹೇಗೆ ಅವರ ಆನ್ಸಿಸ್ಟರ್ಸ್ ಹೀಲಿಂಗ್ ಮಾಡೋದು, ಅದು ಈ ಒಂದು ಹೀಲಿಂಗಲ್ಲಿ ಇರುತ್ತೆ. ಸೊ ಯಾರಾದರೂ ಪ ಪಿತೃಪಕ್ಷ ಮಾಡಿ ಮಾಡ್ದಲೇ ಇರಲಿ, the bed blood line healing ಅನ್ನೋದು ಎಲ್ಲರಿಗೂ ಆಗಲೇಬೇಕು. ಹಾಗಾಗಿ ಇದು ಇಂಪಾರ್ಟೆಂಟ್ ಇರುತ್ತೆ. ಈ ವರ್ಕ್ಶಾಪ್ಗೆ ಸೇರುವಂಥ ಇಂಟ್ರೆಸ್ಟ್ ಇರೋರು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ ಜಾಯಿನ್ ಆಗಬಹುದು. ಇದರಿಂದ ಏನು ಯೂಸ್ ಆಗತ್ತೆ ಅಂತಂದರೆ ಆನ್ಸಿಸ್ಟರ್ ಬ್ಲಾಕ್ ರಿಮೂವ್ ಆಗತ್ತೆ, ಪಿತೃ ದೋಷ ನಿವಾರಣೆ ಆಗತ್ತೆ, ಆಮೇಲೆ ನಿಮ್ಮಲ್ಲಿರುವಂಥ ಬ್ಲಾಕೇಜಸ್ ಕ್ಲಿಯರ್ ಆಗತ್ತೆ. Anything blockage related marriage, kids, ಹಣಕಾಸು, ವ್ಯಾಪಾರ, ಆರೋಗ್ಯ ಏನಾದರೂ ಆಗಿರಬಹುದು. ಆ ಒಂದು ಬ್ಲಾಕೇಜ್ ಏನಕ್ಕಾಗ್ತಿದೆ, ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು ಅನ್ನೋದನ್ನು ಸಹ ನೀವು ತಿಳ್ಕೊತೀರಾ. ಇದರಿಂದ ನಿಮ್ಮ ನೆಕ್ಸ್ಟ್ ಜನ್ರೇಷನ್ ಹೀಲ್ ಆಗತ್ತೆ. You are the person going to heal your ancestors. So ಇದು ನೀವು ಆ ವರ್ಕ್ಶಾಪಲ್ಲಿ ಕಲಿಯುವಂಥದ್ದು. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಬೇಗ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಇದು ಒನ್ ಡೇ ಕ್ಲಾಸ್ ಇರುತ್ತೆ, ಈವ್ನಿಂಗ್ ಇರುತ್ತೆ. ಐದನೇ ತಾರೀಕು ಸೆಪ್ಟೆಂಬರ್ ಅಂದರೆ ಗುರುವಾರ ಬರುತ್ತೆ. ಇದು ಟೈಮಿಂಗ್ ನಾನು ಮೆನ್ಷನ್ ಮಾಡ್ತೀನಿ, ಈವ್ನಿಂಗ್ ಇರುತ್ತೆ. ಸೊ ಇದು ವರ್ಕ್ಶಾಪ್ ಬಗ್ಗೆ ಮಾಹಿತಿ ಆಗಿತ್ತು. ನಿಮ್ಮ ರೀಡಿಂಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let us start. Hello, pile number one, ಯಾರು ಬ್ಯೂಟಿಫುಲ್ ರೋಸ್ ಕ್ವಾರ್ಟ್ಸ್ ಏಂಜಲ್ನ ಚೂಸ್ ಮಾಡಿದ್ರಿ? ಸೊ ನೀವು ಕೇಳಲೇಬೇಕಾದ ಇಂಪಾರ್ಟೆಂಟ್ ಮೆಸೇಜ್ ಏನಿದೆ? ಪೈಲ್ ನಂಬರ್ ಒನ್, ನಿಮ್ಮ ಬ್ಯೂಟಿ ಕಾನ್ಷಿಯಸ್ ಜಾಸ್ತಿ ಆಗಿದೆ ನಿಮಗೆ. ಆಮೇಲೆ ನಿಮ್ಮ ಹೆಲ್ತ್ ಮತ್ತು ಬ್ಯೂಟಿ, ಬ್ಯೂಟಿ ಅಂದ ತಕ್ಷಣ ಬರೀ ಮೇಕಪ್ ಮಾಡ್ಕೊಳ್ಳೋದು ಅದೊಂದೇ ಅಲ್ಲ, ಟೀತ್ ಕ್ಲೀನ್ ಮಾಡ್ಕೊಳ್ಳೋದು ಆಗಿರಬಹುದು, ಅಥವಾ ಐಬ್ರೋ ಕರೆಕ್ಷನ್ಸ್ ಅಂತಾರಲ್ಲ ಆ ಥರ ಆಗಿರಬಹುದು, ಅಥವಾ ನಿಮ್ಮ ಹೇರ್ ಕೇರ್ ಮಾಡ್ಕೊಳ್ಳೋ ಅಂಥದ್ದು, ಅಥವಾ ಮನೆಯಲ್ಲಿರುವಂತಹದ್ದೇ ಪ್ರಾಡಕ್ಟ್ನ ಯೂಸ್ ಮಾಡಿ ಹೋಮ್ ರೆಮಿಡೀಸ್ನ ಮಾಡುವಂಥದ್ದು. Anything, you are taking care of your health, beauty very well. Synchronize, new vision, existence, no thinkness and participation, participation. Okay.
So pile number one, ನೀವು ಕೇಳಲೇಬೇಕಾಗಿರೋ ವಿಷಯ ಅಂತ ಬಂದಾಗ ಕೆಲವೊಬ್ಬರಿಗೆ ಇದು ಕಂಪ್ಲೀಟ್ಲಿ ನ್ಯೂ ಸಬ್ಜೆಕ್ಟ್ ಆಗಿರಬಹುದು. ಯಾಕೆ ಸಡನ್ನಾಗಿ ಈ ಥರದ ಒಂದು ಟಾಪಿಕಲ್ಲಿ ಮಾಡ್ತಿದ್ದಾರೆ ಅನ್ನೋದನ್ನೇ ಕನ್ಫ್ಯೂಷನಲ್ಲಿದ್ದಾರೆ. ಇನ್ನು ನಿಮ್ಮ ಲೈಫಲ್ಲಿ ಸಾಕಷ್ಟು ಕನಸುಗಳನ್ನು ಇಟ್ಕೊಂಡಿದ್ದೀರಾ, ಯೋಜನೆಗಳನ್ನು ಇಟ್ಕೊಂಡಿದ್ದೀರಾ, ಬಟ್ ಯಾವುದನ್ನು ನೀವು ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಈ ಒಂದು ಇಂಬ್ಯಾಲೆನ್ಸ್ ಏನಿದೆಯೋ ಅದು ನಿಮ್ಮನ್ನು ತುಂಬ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ನೀವು ಎಷ್ಟು ಚೇಂಜಸ್ನ ತೊಗೊಂಡು ಬರಬೇಕು, ಎಷ್ಟೆಲ್ಲ ನಾನು ಮಾಡಬೇಕು ಅಂತ ಅಂದ್ಕೊಂಡಾಗೆಲ್ಲನೂ ಯಾವುದೋ ಒಂದು ರೀಸನಿಂದ ಆ ಕೆಲಸ ಸ್ಟಾಪ್ ಆಗತ್ತೆ, ಆರೋಗ್ಯ ಸಮಸ್ಯೆ ಆಗತ್ತೆ, some or the other reason ನೀವು ಅದನ್ನು ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ. ಕೆಲವೊಬ್ಬರಿಗೆ ಇಲ್ಲಿ ಈಗಷ್ಟೇ ನಿಮ್ಮ ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆಗಿದೆ. ಎಗೇನ್ ಈ ಒಂದು ಕಾರ್ಡ್ ನಿಮ್ಮ ಆನ್ಸಿಸ್ಟರ್ಸ್ ಬಗ್ಗೆನೇ ಹೇಳ್ತಾ ಇರುವಂಥದ್ದು ನೋಡ್ಬೋದು ನೀವು. ಇಲ್ಲಿ ಒಂದು ಓಲ್ಡ್ ಮ್ಯಾನ್ ಆ್ಯಂಡ್ ಒಂದು ಮಗು ಕೈ ಹಿಡ್ಕೊಂಡಿರುವಂಥದ್ದು. ಕೆಲವೊಂದು ಸತಿ ನಿಮ್ಮ ಆನ್ಸಿಸ್ಟರ್ಸ್ ನಿಮ್ಮ ಕನಸಲ್ಲಿ ಬಂದು ಹೇಳ್ತಿರಬಹುದು. ಇದು ಆನ್ಸಿಸ್ಟರ್ಸ್ ಆಗಿರಬಹುದು, ಗುರುಗಳಾಗಿರಬಹುದು, ನಿಮ್ಮ ಲವ್ಡ್ ಒನ್ಸ್ ಆಗಿರಬಹುದು. ಅವ್ರು ಬಂದು ನಿಮ್ಮ ಹತ್ರ ಹೇಳ್ತಿರ್ಬಹುದು, ನಿನ್ನ ಕೈಲಿ ತುಂಬ ಮಾಡುವಂಥ ಕೆಲಸಗಳಿದೆ, you can do more, but ನೀವು ನಿಮ್ಮನ್ನು ನಿಮ್ಮ ಒಂದು ಇದರಲ್ಲಿ ಬಂಧಿಸಿಟ್ಕೊಂಡಿದ್ದೀರಾ. ಗಿಲ್ಟ್ ಇಲ್ಲಿ ನೋಡ್ಬೋದು ನೀವು, ಅವ್ರ ಕೈಗೆ ಲಾಕ್ ಹಾಕಿರುವಂಥದ್ದು. ಆ ಒಂದು ಏನಂತಾರೆ, ಆ ಬ್ಲಾಕೇಜ್ ಏನಿದೆಯೋ ಅದನ್ನು ನೀವು ಕಿತ್ತು ಎಸೆಯಬೇಕು. You have to remove that block block. ಇಲ್ಲಿ ಒಬ್ಬರು ಸ್ಯಾಡ್ ಆಗಿ ಕೂತಿರುವಂಥ ಫೇಸ್ ಇದೆ ನೋಡಿ. ಆ್ಯಂಡ್ ಈ ವ್ಯಕ್ತಿ ಅವ್ರ ಕೆಲಸ ಮಾಡ್ತಿದ್ದಾರೆ, she is locked and she's ಅಂದರೆ ಫ್ರೀ will, ಅಂದರೆ ಅವ್ರು ಏನಾದರೂ ಮಾಡ್ಬೋದು ಲೈಫಲ್ಲಿ, ಯಾರೂ ಅವರನ್ನು ಡಿಸ್ಟರ್ಬ್ ಮಾಡಲ್ಲ, ಯಾರೂ ಕೇಳೋರಿಲ್ಲ, but still she is sad. So life ಹಾಗೇ ಕೆಲವೊಂದು ಸತಿ ನೀವು ಯಾವಾಗ ಮಾಡಬೇಕು ಅಂತ ಅನ್ಕೊತಿರೋ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗ್ತಿರೋದಿಲ್ಲ. ಯಾರು ಮಾಡೋದಿಲ್ವೋ they are also not happy. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಏನು ಹೇಳಬೇಕು ಅಂತಂದರೆ, ಒಂದಿನ ಎಗೇನ್ ಇದನ್ನು ನಾನು ಸಹ ಫೀಲ್ ಮಾಡಿದ್ದೀನಿ, ಅದಕ್ಕೆ ಇದನ್ನು ಶೇರ್ ಮಾಡ್ತಿದ್ದೀನಿ. ಒಂದಿನ ಯಾವುದೋ ದೇವರ ದೇವಸ್ಥಾನಕ್ಕೋ ಅಥವಾ ಯಾವುದೋ ಒಂದು ಮೀಟಿಂಗಿಗೋ ಒನ್ ಒಂದು ಇದಕ್ಕೆ ಒಂದು ವ್ಯಕ್ತಿ ಹೋಗಿದ್ರಂತೆ. ಆವಾಗ ಮೊಬೈಲ್ ರಿಂಗ್ ಆಗುತ್ತೆ. ಸಡನ್ನಾಗಿ ಆ ಒಂದು ಲೀಡರ್ ಅಥವಾ ಪ್ರೀಸ್ಟ್ ಅಥವಾ ಗುರುಗಳು ಅವರನ್ನು ಕೆಟ್ಟ ದೃಷ್ಟಿ, ಕೆಟ್ಟ ಅಂದರೆ ಕೋಪದಿಂದ ನೋಡಿ ಅವ್ರಿಗೆ ಹೇಳ್ತಾರಂತೆ, ಪ್ಲೀಸ್ ಇಲ್ಲಿಂದ ಎದ್ದು ಹೋಗಿ ಅಂತ, ನೀನು ಮಾಡಿದ ಮಿಸ್ಟೇಕಿಂದ ಎಲ್ಲರಿಗೂ ಡಿಸ್ಟರ್ಬ್ ಆಗಿದೆ, ಇಲ್ಲಿಂದ ಎದ್ದು ಹೋಗು ಅಂತ. ಬೇರೆಯವರೆಲ್ಲ ಅವರನ್ನು ಸಿಟ್ಟಿಂದ ನೋಡ್ತಾ ಇದ್ರಂತೆ, ಕೋಪದಿಂದ ನೋಡ್ತಾ ಇದ್ರಂತೆ. ಅವ್ರು ಹೊರಗೋಗೋವರೆಗೂ ತುಂಬ ಅನ್ಕಂಫರ್ಟಬಲ್ ಫೀಲ್ ಆಯ್ತಂತೆ. ಆಮೇಲೆ ಅವ್ರು ಅನ್ಕೊತಾರೆ, ನಾನಿಲ್ಲಿ ಬರಲೇಬಾರ್ದು, ನಾನು ಬಂದಿದ್ದಕ್ಕೆ ಈ ಥರ ಎಲ್ಲ ಆಯಿತು, ಇದು ಬೈ ಮಿಸ್ಟೇಕ್ ಆಗಿರೋದು, ಬಟ್ ಎಲ್ಲರೂ ಯಾಕೆ ಈ ಥರ ಟ್ರೀಟ್ ಮಾಡಿದ್ರು ಅಂತ ಅವ್ರಿಗೊಂದು ಮನಸ್ಸಲ್ಲಿ ಉಳ್ಕೊಂಡ್ಬಿಡತ್ತೆ.
ನೆಕ್ಸ್ಟ್ ಅದೇ ವ್ಯಕ್ತಿ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಅಲ್ಲಿ ಅವ್ರ ಕೈ ಜಾರಿ ಒಂದು ನೀರಿನ ಗ್ಲಾಸ್ ಬಿದ್ದೋಗುತ್ತೆ. ಇದು ಗಾಜಿನ ಗ್ಲಾಸು ಒಡೆದೋಗುತ್ತೆ. ಅವ್ರು ತುಂಬ ಗಾಬರಿ ಆಗ್ತಾರೆ. ಆವಾಗ ಅದು ಕ್ಲೀನ್ ಮಾಡೋರು ಬಂದು ಹೇಳ್ತಾರೆ, ಅದನ್ನೆಲ್ಲ ಕ್ಲೀನ್ ಮಾಡ್ತಾರೆ, ಸರ್ ನೀವು ಬೇರೆ ಸೀಟ್ಗೆ ಹೋಗಿ, ಇದು ನಿಮಗೆ ಚುಚ್ಚಬಹುದು, ಹರ್ಟ್ ಆಗ್ಬೋದು, ನೀವು ಬೇರೆ ಸೀಟ್ಗೆ ಹೋಗಿ, I will clean this and ಆಮೇಲೆ ನೀವು ಬರ್ಬೋದು ಇಲ್ಲಿಗೆ ಅಂತ ಅವರನ್ನು ಬೇರೆ ಒಂದು ಸೋಫಾಗೆ ಶಿಫ್ಟ್ ಮಾಡ್ತಾರೆ. ಅಷ್ಟು ಗ್ಯಾಪಲ್ಲಿ ಮ್ಯಾನೇಜರ್ ಬರ್ತಾರೆ, ಕೇಳ್ತಾರೆ, ಸಾರಿ ಸರ್, ನಿಮ್ಮ ಕೈಯಿಂದ ಬಿದ್ದೋಯ್ತು, I am very sorry, ನಿಮ್ಗೇನಾರ hurt ಆಯಿತಾ, ನಿಮ್ಗೇನಾದರೂ ಅನ್ಕಂಫರ್ಟಬಲ್ ಫೀಲ್ ಆಯಿತಾ, are you okay, ನೀವು ಜ್ಯೂಸ್ ಕುಡೀರಿ ಅಂತ ಫ್ರೀಯಾಗಿ ಜ್ಯೂಸ್ನ ಆಫರ್ ಮಾಡ್ತಾರಂತೆ. ಅವನು ಆ ಸಮಯದಲ್ಲಿ ಅನ್ಕೊತಾನಂತೆ, ಓ ಇವ್ರು ಎಷ್ಟು ಚೆನ್ನಾಗಿ ನನ್ನ ನೋಡಿಕೊಂಡ್ರು, ಇವ್ರು ಎಷ್ಟು ಮರ್ಯಾದೆ ಕೊಟ್ಟರು, ಇವ್ರು ಎಷ್ಟು ನನ್ನ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದನ್ನು. ಸೇಮ್ ವೇ ನಿಮ್ಮ ಬಾಡಿ, ನಿಮ್ಮ ಮೈಂಡ್, ನಿಮ್ಮ ಸೋಲ್ ನೀವು ಹೇಗೆ ಟ್ರೀಟ್ ಮಾಡ್ತಿರೋ ಹಾಗೆ ಬಿಹೇವ್ ಮಾಡತ್ತೆ. ಆ್ಯಂಡ್ ನೀವು ಅದನ್ನು ಯಾವ ರೀತಿಯಲ್ಲಿ ತೊಗೊಂಡು ಹೋಗ್ಬೇಕಂತಿದ್ದೀರೋ ಆ ಒಂದು ಯೋಚನೆ ಅಥವಾ ಪ್ರಾಕ್ಟೀಸ್ನ ಮಾಡಿದ್ರೆ ಮಾತ್ರ ನೀವು ಅಲ್ಲಿಗೆ ರೀಚ್ ಆಗೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಆ ಒಂದು ಗಿಲ್ಟಲ್ಲಿ ಇರಬೇಕಾಗತ್ತೆ, ಆ ಒಂದು ಸ್ಟಾಪೇಜ್, ಆ ಒಂದು ಬ್ಲಾಕೇಜಲ್ಲೇ ಇರಬೇಕಾಗತ್ತೆ. ಈವನ್ ನನಗೂ ಇದು ಫೀಲ್ ಆಗಿದೆ. ಕೆಲವೊಂದು ಸರ್ತಿ ನಾವು ರೆಸ್ಟೋರೆಂಟ್ಗೆ ಹೋದಾಗ ಏನಾದ್ರು ನಮ್ಮ ಕೈ ತಪ್ಪಿ ಏನಾದರೂ ಬಿದ್ದಾಗ ಪ್ಲೇಟ್ ಅಥವಾ ಇದು ಅವರು ತುಂಬ ಟ್ರೀಟ್ ತುಂಬ ಚೆನ್ನಾಗಿ ಮಾಡ್ತಾರೆ. ಕೆಲವು ಇದು ಯಾವಾಗ ಅಂದರೆ ದೊಡ್ಡ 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 ರೆಸ್ಟೋರೆಂಟಲ್ಲಿ ಮಾತ್ರ ಈ ಥರ ಎಲ್ಲ ಆಗೋಕ್ಕೆ ಸಾಧ್ಯ. ಚಿಕ್ಕ ಚಿಕ್ಕ ಹೋಟ್ಲಲ್ಲಿ ಆ ಥರದ ಕ್ರೋಕರೀಸ್ ಇರೋದಿಲ್ಲ ಅವ್ರ ಹತ್ರ, ಮೇ ಬಿ ಸ್ಟೀಲ್ ಆ ಥರದ್ದು ಯೂಸ್ ಮಾಡ್ತಾರೆ. ಆ್ಯಂಡ್ ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಲ್ಲ ಸಮಯದಲ್ಲೂ ಜೋರಾಗಿ ಕಿರ್ಚಾಡೋದು, ಜೋರಾಗಿ ರಿಯಾಕ್ಟ್ ಮಾಡೋದು, ಅಥವಾ ಅವ್ರು ಏನು ಮಾಡಿದ್ದಾರೆ ಅದಕ್ಕೆ ನಾನು ಒಂದೇನೋ ಒಂದು ರಿಯಾಕ್ಷನ್ ಕೊಡಬೇಕು, ಬುದ್ಧಿ ಕಲಿಸ್ಬೇಕು, ಅದು ನಿನ್ನ ಕೆಲಸ ಅಲ್ಲ. Let universe take care of that. ನಿನ್ನ ಕೆಲಸ ಏನು, ನಿನ್ನ ವಿಷನ್ ಏನು, ನೀನು ಏನು ಮಾಡ್ಬೇಕು ಅಂದ್ಕೊಂಡಿದ್ಯಾ, what you have to do, ಅದನ್ನು ನೀನು ಕಾನ್ಸಂಟ್ರೇಟ್ ಮಾಡಿದ್ರೆ ಸಾಕು. ನೀನು ನಂಬಿರುವಂಥ ಅಲ್ಲ, ನೀವು ನಂಬಿರುವಂಥ ಜೀಸಸ್, ನೀವು ನಂಬಿರುವಂಥ ಗುರುಗಳು, ನೀವು ನಂಬಿರುವಂಥ ದೇವರು ಆ ನಿಟ್ಟಿನಲ್ಲಿ ನಿಮಗೆ ಹೆಲ್ಪ್ ಮಾಡ್ತಾ ಹೋಗ್ತಾರೆ ಆ ಒಂದು ಇನ್ಕಾರ್ನೇಷನಲ್ಲಿ. That you have to change yourself my dear pile number one. Thank you. Hello pile number two, ಯಾರು ಈ ಲಿಟಲ್ ಕ್ಯೂಟ್ ಬುದ್ಧ ಚೂಸ್ ಮಾಡಿದ್ರಿ? ನಿಮ್ಮ ರೀಡಿಂಗ್ ಏನಿದೆ ನೋಡೋಣ. What urgent message you have pile number two. ನೀವೇನಾದರೂ ಪೈಲ್ ನಂಬರ್ ಒನ್ನ ನೋಡಿ ಬಂದಿದ್ರೂ welcome, because ಇದು ನೀವು ಕೇಳಲೇಬೇಕಾದಂತಹ ಮೆಸೇಜ್ ಆಗಿದೆ. ಹಾಗಾಗಿ compromise, harmony, Participation, pile number ಒನ್ನಲ್ಲೂ ಬಂದಿದೆ participation. Maturity, thank you. Wow, silence. ಅಲ್ಲಿ ನೋ ಥಿಂಕ್ನೆಸ್ ಅಂತ ಬಂದಿತ್ತು, ಇಲ್ಲಿ ಸೈಲೆನ್ಸ್ ಅಂತ ಬಂದಿದೆ. Thank you angels for giving such beautiful messages. Pile number two ಅವರಿಗಾಗಿ ಕೇಳಲೇಬೇಕಾದ ಮೆಸೇಜ್ ಏನಿದೆ? Pile number two, workaholic, isolation. Same isolation. Pile number ಒನ್ನ ನೀವು ಬೇಕಾದರೆ ಟೈಮ್ ಇದ್ದರೆ ದಯವಿಟ್ಟು ಹೋಗಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಗಿಲ್ಟ್ ಬಂದಿತ್ತು ನಿಮಗೆ, ಸೇಮ್ ಪೊಸಿಷನಲ್ಲಿ ಐಸೋಲೇಷನ್ ಬಂದಿದೆ. And all related to throat chakra messages, all messages related to throat chakra maximum. Pile number two, ನಿಮ್ಮ ಲೈಫಲ್ಲಿ ನೀವು ಮೇ ಬಿ ಅಂದರೆ ವಯಸ್ಸಾಗಿರಬಹುದು, ದೊಡ್ಡೋರಿರ್ಬೋದು, ಬಟ್ ಈಗ ನಿಮ್ಗೆ ಅನ್ನಿಸ್ತಾ ಇದೆ ನಾನು ಹಂಗೆ ಮಾಡಬೇಕಿತ್ತು, ನಾನು ಹಿಂಗೆ ಮಾಡಬೇಕಿತ್ತು, ನಾನು ಟೈಮ್ ವೇಸ್ಟ್ ಮಾಡಿದೆ, ನಾನು ಈ ಥರ ಮಾಡಬೇಕಿತ್ತು, ಆ ಥರ ಮಾಡಬೇಕಿತ್ತು ಅಂತ. ಈಗಲೂ ಏನು ಟೈಮ್ ಮೀರಿಲ್ಲ. ನಿಮ್ಮ ಹತ್ರ ಇರುವಂತಹ ಟೈಮ್ನ ನೀವು ಯುಟಿಲೈಸ್ ಮಾಡಿಕೊಂಡ್ರೆ ನೀವು ಯಾವುದನ್ನೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀರೋ you can do now also. ಇದಕ್ಕೆ ಏನೆಲ್ಲ ಬೇಕಾಗತ್ತೆ? Self motivation. ಕೆಲವೊಬ್ರಿಗೆ ಹೆಂಗಾಗಿದೆ ಅಂದರೆ ಮನೆ ಕೆಲಸ, ಗಂಡ ಮಕ್ಕಳು, ಹೆಂಡತಿ ಮಕ್ಕಳು, ಮನೆ ಕೆಲಸ, ಇದೆ ಇದೇ ಒಂದು ರೊಟೇಷನ್, ವರ್ಕೋಹಾಲಿಕ್, ಅದೇ ಒಂದು ರೊಟೇಷನ್ನಲ್ಲಿ ಇದ್ದೀರಾ ನೀವು. ಏನು ಗೊತ್ತಾ, ಆತ್ಮಶುದ್ಧೀಕರಣ ಅಥವಾ ಪರಿಪೂರ್ಣತೆ ಅದು ಮನುಷ್ಯ ಜನ್ಮದಲ್ಲಿ ಮಾತ್ರ ಸಾಧ್ಯ. ನೀವು ಅದನ್ನು ಮಾಡ್ಕೊಂಡಿಲ್ಲ ಅಂತಂದರೆ, ಅಂದರೆ ಬದುಕೋದಕ್ಕೆ ಆಸೆ ಇರೋದಿಲ್ಲ, ಜಿಗುಪ್ಸೆ ಆಗತ್ತೆ, ಅನ್ಕಂಫರ್ಟಬಲ್ ಆಗತ್ತೆ, ನಿಮ್ಮ ಲೈಫ್ನ ಬೇರೆಯವ್ರ ಜೊತೆಗೆ ಕಂಪೇರ್ ಮಾಡ್ಕೊತಾ ಇರ್ತೀರಾ. You are not so happy what you have. ಯಾವಾಗಲೂ ದೇವ್ರ ಹತ್ರ ಹೋಗಿ ಬೇಡ್ತಾ ಇರೋದು, ನನಗೆ ಮನೆ ಬೇಕು, ನನಗೆ ಕಾರ್ ಬೇಕು, ನನಗೆ ಮದುವೆ ಆಗಬೇಕು, ನನಗೆ ಇದಾಗಬೇಕು, ಯಾವಾಗಲೂ ಆಸ್ಕಿಂಗ್ ಆಸ್ಕಿಂಗ್ ಆಸ್ಕಿಂಗ್. ಇನ್ನೂ ಒಂದು, ನಿಮ್ಮ ನಿಮ್ಮ ಲೈಫು ಅಥವಾ ನಿಮ್ಮ ಯೋಚನೆಗಳು, there is no limits. ನೀನು ಎಷ್ಟಾದರೂ ದುಡಿಬೋದು, ನೀನು ಎಷ್ಟಾದರೂ ಯೋಚನೆ ಮಾಡ್ಬೋದು, ಎಷ್ಟಾದರೂ ದೂರ ನಡ್ಕೊಂಡು ಹೋಗ್ಬೋದು, anything you can do. But ಮನುಷ್ಯರು ನಾವು ನಮ್ಮನ್ನು ಲಿಮಿಟೆಡ್ ಆಗಿ ಇಟ್ಕೋತೀವಿ, ಐಸೋಲೇಟ್ ಆಗಿ ಇಟ್ಕೋತೀವಿ. ನಮ್ಮನ್ನು ನಾವು ಬದಲಾಗಕ್ಕೆ ಬಿಡಲ್ಲ, ನಮ್ಮನ್ನು ನಾವು ಬೆಳೆ, ಸಾರಿ ಟು ಸೇ this, ಒಬ್ರನ್ನೊಬ್ರು ಬೆಳೆಯೋದಕ್ಕೆ ಬಿಡಲ್ಲ, ಒಬ್ರಿಗೊಬ್ರು ಪೋಕ್ ಮಾಡೋವಂಥದ್ದು. ಅಥವಾ ನಾನೇನಾದರೂ ಆ್ಯಕ್ಷನ್ ತೊಗೊಂಡ್ರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಏನಾದರೂ ಆಡ್ಕೋತಾರಾ, ನನ್ನ ರಿಲೇಟಿವ್ಸ್ ಏನಾದರೂ ಅಂದ್ಬಿಡ್ತಾರಾ, ಅಥವಾ ನಾನು ಮಾಡ್ತಾ ಇರೋದು ಯಾರಾದರೂ ನನ್ನ ಆಡ್ಕೊಂಡು ನಕ್ಬಿಡ್ತಾರಾ, ಈ ರೀತಿಯ ಭಾವನೆಗಳಿಂದ ಎಷ್ಟೋ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಅಥವಾ ಒಳ್ಳೆಯ ಆ್ಯಕ್ಷನ್ಸ್ನ ತೊಗೊಳಕ್ಕಾಗಲ್ಲ ಲೈಫಲ್ಲಿ. ಯಾರು ಏನು ಅನ್ಕೊತಾರೋ ಅನ್ನೋಂಥ ಗಿಲ್ಟಲ್ಲಿ ನೀವು ಫೀಲ್ ಆಗ್ತಿರ್ತೀರ. ಇನ್ನು ಸೈಲೆನ್ಸಲ್ಲಿ ತುಂಬ ಜನ ಅಳ್ತಾ ಇದ್ದೀರಾ, ನೋವು ತಿಂತಾ ಇದ್ದೀರಾ. So please be conscious.
ಮೆಚ್ಯೂರ್ ಆಗಿ ಈ ಒಂದು ಬ್ಯೂಟಿಫುಲ್ ಬದುಕನ್ನು ಅನುಭವಿಸಿ, ಮೆಡಿಟೇಟ್ ಮಾಡಿ. ಎಗೇನ್ ಪಾರ್ಟಿಸಿಪೇಷನ್ ಬಂದಿದೆ. ಥ್ರೋಟ್ ಚಕ್ರ ಹೇಳ್ದಂಗೆ ಟಿಲ್ ಅಂದರೆ ನಾಲ್ಕು ಚಕ್ರ ಬ್ಲಾಕ್ ಆಗಿದೆ. ಹಾರ್ಟ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ, ಸ್ಯಾಕ್ರಲ್ ಚಕ್ರ, ಬೇಸ್ ಚಕ್ರ. ಇದಕ್ಕೆ ನೀವು ಮೆಡಿಟೇಟ್ ಮಾಡಬಹುದು. ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಫೀಲಿಂಗ್ಸ್ ಅಥವಾ ನಿಮ್ಮ ನಿಮಗೆ ಎಲ್ಲಿ ತೊಂದರೆ ಅನ್ನಿಸ್ತಿದೆಯೋ ಅದನ್ನು ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಹಾರ್ಮೋನಿಕ್ ಕಾರ್ಡಿಲ್ಲಿ ಏನು ಹೇಳುತ್ತೆ ಅಂದರೆ ಥರ್ಡ್ I ಅಂದರೆ ನಿಮ್ಮಲ್ಲಿ ಮಾಡಬೇಕನ್ನೋದಿದೆ, ಅಷ್ಟೋ ಇಷ್ಟೋ ರೇಖಿ ಕಲ್ತಿದ್ದೀರಾ, ಅಷ್ಟೋ ಇಷ್ಟೋ ಮೆಡಿಟೇಷನ್ ಕಲ್ತಿದ್ದೀರಾ, ಬೇರೆ ಎಲ್ಲ ಮಾಡಲಿಟೀಸ್ ಕಲ್ತಿದ್ದೀರಾ, but you are not utilising that, you are not using that for you. Please use your knowledge, use give time to your soul ಅಂತ ಹೇಳ್ತೀನಿ. ಇನ್ನೊಂದು, ಕೆಲವೊಬ್ಬರಿಗೆ ಯಾರೋ ಸ್ಟಬನ್ ಆಗಿದ್ದಾರೆ, ಯಾರೋ ತುಂಬ ರಫ್ ಆ್ಯಂಡ್ ಟಫ್ ಆಗಿದ್ದಾರೆ, ಯಾರು ಯಾವುದು ಚೇಂಜನ್ನು ಅಕ್ಸೆಪ್ಟ್ ಮಾಡ್ಕೋತಿಲ್ಲ, ಇದು ಅವರಿಗಾಗಿ ಮೆಸೇಜ್ ಇರಬಹುದೇನೋ. ಪೈಲ್ ನಂಬರ್ ಟೂ, ಒಂದು ಸತಿ ಅನ್ನ ಕೇಳ್ತಂತೆ ಅಕ್ಕಿನ, ನಾನು ನೀನಾಗೇ ಇದ್ದೆ, ಆದರೆ ಇವಾಗ ಈ ಥರ ಆಗ್ಬಿಟ್ಟಿದ್ದೀನಿ ಅಂತ. ಆವಾಗ ಅಕ್ಕಿ ಹೇಳ್ತಂತೆ, ನೋಡು ನಾನು ಎಷ್ಟು ಗಟ್ಟಿಯಾಗಿದ್ದೀನಿ, ನಾನು ಹೆಂಗಿದ್ದೀನಿ ನೋಡು, ನೀನು ನೋಡು ಹೆಂಗಾಗಿದ್ಯಾ ಅಂತ ಹೇಳ್ತಂತೆ. ಆಯಿತು, ನೀನು ಹಿಂಗಾಗೋದಕ್ಕೆ ಏನು ಏನು ಕಾರಣ, ಏನು ಸಾಧ್ಯ ಆಯಿತು, ಹೆಂಗೆ ಸಾಧ್ಯ ಆಯಿತು ಅಂತ. ಆವಾಗ ಅನ್ನ ಹೇಳ್ತಂತೆ, ನನ್ನ ನಾನು ನೀರು ಮತ್ತು ಅಗ್ನಿ ಜೊತೆಗೆ ಸೇರಿ ನನ್ನ ಬದಲಾವಣೆ ಆಯಿತು, ನಾನು ಅದರಲ್ಲಿ ಲೀನ ಆದೆ, ನನ್ನನ್ನು ನಾನು ಅದರಲ್ಲಿ ಕಳ್ಕೊಂಡೆ, ನನ್ನನ್ನು ನಾನು ಅದರಲ್ಲಿ ಪಡ್ಕೊಂಡೆ, what ever. ಹಾಂ, ಅವರ ಜೊತೆಗಿದ್ದು ನಾನು ಈ ರೀತಿಯಾಗಿ ಬದಲಾದೆ ಅಂತ ಹೇಳ್ತಂತೆ. ಓ, ಹಾಗಿದ್ರೆ ನಿನ್ನ ಉಪಯೋಗ ಏನು ಅಂತ ಕೇಳ್ತಂತೆ ಅಕ್ಕಿ. ಈಗ ನಾನು ರೆಡಿ, ಅದೇ ready for eat, ರೆ ಎನಿ ಎನಿಥಿಂಗ್. ಅನ್ನದಿಂದ ಏನಿಲ್ಲ, ಚಿತ್ರಾನ್ನ, ಮೊಸರನ್ನ, ಅದು ಇದು ಎಲ್ಲ ಮಾಡ್ಬೋದು, ಹಾಗೇನು ಅನ್ನ ತಿನ್ಬೋದು, ಸ್ವೀಟ್ ಹಾಕ್ಬೋದು. I am ready to eat. ನಾನು ಬೇರೆಯವ್ರಿಗೆ ಆಹಾರ ಹಾಕ್ತಾಯಿದ್ದೀನಿ ಅಥವಾ ನಾನಿವಾಗ ಯಾರಿಗಾದರೂ ಸರ್ವ್ ಮಾಡೋದಕ್ಕೆ ರೆಡಿ ಅನ್ನೋ ರೀತಿಯಲ್ಲಿ ಹೇಳುತ್ತೆ. ಓ, ಇಷ್ಟೆಲ್ಲ ಪ್ರಾಸೆಸ್ ಇದೆಯಾ ಮುಕ್ತಿಗೆ, ಅಂದರೆ ಒಂದು ಜರ್ನಿಗೆ ಅಂತ. ಎಸ್, ನಿಮ್ಮದೂ ಹಾಗೇನೆ. ಕೆಲವೊಂದು ಈಗೋ ಅಥವಾ ಕೋಪ ಇದನ್ನೆಲ್ಲ ನಾವು ತ್ಯಜಿಸ್ಬೇಕಾಗತ್ತೆ. We have to quit. ಅಂದ್ರೇ ಲೈಫ್ ಜರ್ನಿ ಈಸಿ ಆಗೋದು, ಅಂದ್ರೇ you feel light. ಇದೆಲ್ಲ ನೀವು ಮಾಡಿದಾಗ ಮಾತ್ರ ಬೇರೆ ಸೋಲಿಗೆ ರೆಸ್ಪೆಕ್ಟ್ ಕೊಡೋಕ್ಕೆ ಸಾಧ್ಯ. ಇದನ್ನೆಲ್ಲ ಮಾಡಿದ್ರೆ ಮಾತ್ರ ಬೇರೆ ರೆಸ್ಪೆಕ್ಟ್ ಕೊಡುವಂಥ ಸೋಲ್ನ ನೀವು ಅಟ್ರ್ಯಾಕ್ಟ್ ಮಾಡೋಕ್ಕೆ ಸಾಧ್ಯ. ದಯವಿಟ್ಟು ಯಾವುದು ಮೋಕ್ಷ, ಕಾಮ, ಕ್ರೋಧ, ಕೋಪ ಇದನ್ನೆಲ್ಲ ತ್ಯಜಿಸ್ಬೇಕಾದಲ್ಲಿ ತ್ಯಜಿಸ್ಬೇಕು. ಎಲ್ಲೆಲ್ಲಿ ನಗಬೇಕು, ಎಲ್ಲೆಲ್ಲಿ ಸೂಕ್ಷ್ಮತೆಗಳನ್ನು ಅರ್ಥ ಮಾಡ್ಕೋಬೇಕು, ಎಲ್ಲೆಲ್ಲಿ ಧ್ಯಾನ ಮಾಡಬೇಕು, ಎಲ್ಲೆಲ್ಲಿ ಪ್ರೀತಿ ಹಂಚಬೇಕು, that you have to modify yourself. So I hope pile number two ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ. Thank you and all the best.